ತಾಯಂದಿರ ಪಾದ ಪದ್ಮಕ್ಕೂ, ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಶರಣು ಬಾಂಧವರ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ನಾನು ಸಲ್ಲಿಸ್ತೇನೆ. ಇವತ್ತಿನ ಈ ಸತ್ಸಂಗದ ಕಾರ್ಯಕ್ರಮ ನಿಜವಾಗಲೂ ಹೇಳ್ಬೇಕಂದ್ರೆ ಬಹಳ ಸಂತೋಷದ ಕಾರ್ಯಕ್ರಮ. ನನಗನಿಸ್ತದ, ಹೂಗಾರ ಬಂಧುಗಳು ಏನು ನೀವು ಗುರುವಂತೀರಿ, ಪೂಜಾರಿಗಳಂತೀರಿ, ಒಂದೊಂದು ಭಾಗದಾಗ ಒಂದೊಂದು ಹೆಸರು. ಹೂಗಾರ ಬಂಧುಗಳು ನೀವು ಜಿ- ನಿಜವಾಗಲೂ ಹೂವಿನಂತ ಮನಸ್ಸವರು ಅನ್ನುವಂಥದ್ದನ್ನ ನಾ ದಿವ್ಯ ವೇದಿಕೆ ಮೇಲೆ ಹೇಳ್ತೇನೆ. ಯಾಕಂತಂದ್ರ ಸದ್ಗುರುಗಳನ್ನ ಕರ್ಕೊಂಡು ಬಂದ ಇವತ್ತು ಕಾರ್ಯಕ್ರಮವನ್ನು ನೀವು ಮಾಡ್ತೀರಿ, ಸತ್ಸಂಗದ ಕಾರ್ಯಕ್ರಮವನ್ನ ನಿರಂತರವಾಗಿ ನಡೆಸ್ಕೊತಂಡ್ರಪ್ಪ ಅಂತಂದ್ರ ಆ ನಿಜವಾಗಲೂ ಸದ್ಗುರುಗಳ ಆಶೀರ್ವಾದ ನಿಮ್ಮೆಲ್ಲಾ ಹೂಗಾರ ಬಂಧುಗಳ ಮೇಲೆ ಅದ ಅನ್ನುವಂಥದ್ದನ್ನ ಬಹಳ ಪ್ರೇಮದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ರಿ ಹಾಲ ಸಕ್ಕರೆ ಜೊತೆ ಕೂಡಿತಂದ್ರ ಸಿಹಿ ಆಗ್ತದ, ಹಾಲ ಮೊಸರು ಜೋಡಿ ಕೂಡಿತಂದ್ರ ಒಡೆದು ಹೋಗ್ತದ. ಹಂಗ ನಾವು ಯಾರ ಜೊತೆ ನಾವು ಒಳ್ಳೆಯವ್ರ ಜೊತೆ ಸೇರಿದೆವು, ಸಂತರ ಜೊತೆ ಸೇರಿದೆವು, ಇಂತಹ ಸತ್ಸಂಗದ ಕಾರ್ಯಕ್ರಮದಾಗ ನಾವು ಪಾಲ್ಗೊಂಡಿವಪ್ಪ ಅಂತಂದ್ರ ನಮ್ಮ ಜೀವನ ಸುಖಮಯ ಆಗ್ತದ. ಅದೇ ನಾವು ಕೆಟ್ಟ ಜನರ ಸಹವಾಸ ಮಾಡಿದೀವಪ್ಪ ಅಂತಂದ್ರ ನಮ್ಮ ಬದುಕ ಚಿತ್ರ ಚಿತ್ರ ಆಗಿ ಹೋಗ್ತದ. ಅದಕ್ಕೆ ಅವ್ರಿಗೆ ಗೊತ್ತ್ರಿ ಸಮರ್ಥರಿಗೆಲ್ಲ. ನಾವು ತಿಳ್ಕೊಂಡಿದೀವಿ ಸಮರ್ಥರಂದ್ರೆ ಯಾರಂತಂದ್ರೆ ಹೇಳಿ ಭಾಳ ಶಕ್ತಿವಂತರಿಗೆ ನಾವು ಸಮರ್ಥರ ಅಂತ ನಾವು ತಿಳ್ಕೊಂಡಿವಿ. ಆ ದೊಡ್ಡ ದೊಡ್ಡ ಪೈಲ್ವಾನರಿಗೆ ನಾವು ಸಮರ್ಥರ ಅಂತ ನಾವು ತಿಳ್ಕೊಂಡಿವಿ. ಆದ್ರೆ ನಿಜವಾದ ಸಮರ್ಥರು ಯಾರಪ್ಪ ಅಂತಂದ್ರ ಅನುದಿನ ಅನುಗಾಲ ಪರಮಾತ್ಮನ ಸೇವೆ ಮಾಡುತ್ತಾ, ಪರಮಾತ್ಮನ ಜ್ಞಾನದಲ್ಲಿ ಇರುತ್ತಾ, ಪರಮಾತ್ಮನ ದಿವ್ಯ ಚೇತನವನ್ನು ಜಗತ್ತಿಗೆ ಮುಟ್ಟಿಸುವಂತ ಕೆಲಸ ಯಾರು ಮಾಡ್ತಾರಲ್ಲ ಅವರಿಗೆ ಸಮರ್ಥರು ಅಂತಾರೋ. ಅಂತ ಕೆಲಸವನ್ನ ನಮ್ಮ ಹುಗಾರ ಬಂಧುಗಳಾಗಿರ್ತಕ್ಕಂಥ ಸಮರ್ಥ ಹನುಮಂತ ಮಹಾರಾಜರು ಮಾಡಾಕತ್ತಾರ ಅನ್ನೋದಂತನ್ನ ನಾ ಬಹಳ ಪ್ರೇಮದಿಂದ ಹೇಳ್ತೇನೆ. ಇದೇ ತೆರನಾಗಿ ನಮ್ಮಲ್ಲಿಯೂ ಒಬ್ಬರ ಹೂಗಾರ ಬಂಧುಗಳು, ನಮ್ಮ ಬೋಜುವನ್ನ ಹೂಗಾರವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಾರ ನೋಡ್ರಿ. ನಿಮ್ ನಾ ಯಾಕೆ ನಿಮಗೆ ಹೂಗಾರ ಬಂಧುಗಳು ಹೂವಿನಂತ ಮನಸ್ಸಿನವರು ಅಂತಂತ ಅನ್ಬೇಕಾದ್ರ ಭಾಳ ಅಂದ್ರೆ ಭಾಳ ಒಂದು ಶ್ರದ್ಧೆ ನಂಬಿಕೆ ಅನ್ನುವಂಥದ್ದು ಅವರ ರಕ್ತ ರಕ್ತ ಒಳಗ ನರನಾಡಿ ಒಳಗ ಐತನಕ ಇನ್ನೇನ್ ನಾ ಹೇಳ್ಬೇಕ್ರಿ. ಇವತ್ತ ಗಣಪತಿ ಮಹಾರಾಜರನ್ನ ಇವತ್ತು ಅವ್ರು ಅದಾರ, ಅವ್ರು ಗಣಪತಿ ಮಹಾರಾಜರು ಇವತ್ತು ಈ ದಿವ್ಯ ವೇದಿಕೆ ಮೇಲೆ ಕುತ್ಕೊಂಡು ಇವತ್ತು ಪ್ರವಚನವನ್ನ ಕೇಳ್ತಾ ಇದ್ದಾರ. ಸತ್ಸಂಗದ ಕಾರ್ಯಕ್ರಮದೊಳಗೆ ಅವ್ರು ಅದಾರ. ನಿಜವಾಗ್ಲೂ ಅವ್ರು ಬಂದು ಕೂತಾರೋ, ಸ್ವಾಮಿ ವಿವೇಕಾನಂದವರು ಕೂಡ ಅವ್ರು ಬಂದು ಕೂತಾರ. ಆದ್ರೆ ನಂಬಿಕೆ ಶ್ರದ್ಧೆ ನಮ್ಮಲ್ಲಿರ್ಬೇಕು. ಇವತ್ತು ಅದಾರತ್ತಂದ ಹೇಳ್ಯಾರ. ಇವತ್ತು ಕಾರ್ಯಕ್ರಮದೊಳಗೆ ಅವರು ದಿವ್ಯ ವೇದಿಕೆ ಮೇಲೆ ಕೂತು ಇವತ್ತು ಕಾರ್ಯಕ್ರಮ ಸಾಂಗ್ ನಡೆಯಕತ್ತದ. ಅದೇ ರೀತಿ ಅದೇ ರೀತಿ ನಮ್ಮ ರಾಂಪುರದಲ್ಲಿ, ನಮ್ಮ ಸುಕ್ಷೇತ್ರ ರಾಂಪುರದಲ್ಲಿ ಕೂಡ ಹೂಗಾರ ಬಂಧುಗಳ ನೇತೃತ್ವದೊಳಗ, ಹೂಗಾರ ಬಂಧುಗಳ ಒಂದು ದಿವ್ಯ ತೋಟದೊಳಗ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯರ ಸತ್ಸಂಗದ ಕಾರ್ಯಕ್ರಮ ಪ್ರತಿ ವರ್ಷ ನಡ್ಕೋತ ಬಂದತ್ರಿ. ಅವರು ಕೂಡ ಗುರುಗಳನ್ನ ಏನಪ್ಪ ಅಂತಂದ್ರ ಆ ವೇದಿಕೆ ಮೇಲೆ ಕರೆಸ್ಕೊಂಡು ಏನಪ್ಪ ಅಂದ್ರ ಅವರಿಲ್ಲ, ಆದ್ರೆ ಭಕ್ತಿ ಮೂಲಕ ಅವರು ಮಾಡುವಂತ ಒಂದು ದೊಡ್ಡ ಕಾರ್ಯಕ್ರಮವನ್ನ ಮಾಡ್ತಾ ಬಂದಾರ. ಅದಕ್ಕಾಗಿ ಆ ಕಾರ್ಯಕ್ರಮಕ್ಕೂ ನೀವೆಲ್ಲಾ ಬಾಂಧವರು ನಮಗೆಲ್ಲ ನಿಮ್ಮಂತ ಈಗೇನ್ ನೀವು ಬಾಂಧವ್ರದಲ್ಲ, ಬೀಗರು ಬೀಜರು ಆದ ಬೇರೆ, ಇದು ಗುರು ಬಾಂಧವರು ಅನ್ನುವಂಥದ್ದು ಐತಲ್ಲ, ಯಾರು ಅಳಗಾಡ್ಸಕ್ ಸಾಧ್ಯ ಇಲ್ರಿ. ನಿಮ್ಮೆಲ್ಲಾ ಗುರು ಬಾಂಧವರಿಗೆ ಈ ದಿವ್ಯ ವೇದಿಕೆ ಮೇಲೆ ಫೆಬ್ರವರಿ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರದಂದು ಮುಂಜಾನೆ ಎಂಟು ಗಂಟೆಗೆ ಅಜ್ಜಾರದ ಕಾರ್ಯಕ್ರಮ ಇರ್ತೈತಿ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದ ನಮ್ಮೆಲ್ಲ ಸದ್ಗುರುವಿನ ಕೃಪೆಗೆ ನೀವು ಪಾತ್ರ ಆಗ್ಬೇಕು. ಅಲ್ಲಿ ಹೂಗಾರ ಬಂಧುಗಳ ಪ್ರೇಮ ಗುರುವಿನ ಭಕ್ತಿ, ಇಲ್ಲಿ ಹೂಗಾರ ಬಂಧುಗಳ ಪ್ರೇಮ ಗುರುವಿನ ಭಕ್ತಿ ಬಹಳ ದೊಡ್ಡದದ. ಹೂಗಾರ ಬಂಧುಗಳು ಇದೇ ರೀತಿಯಾಗಿ ಇಂಥ ಸದ್ಗುರುವಿನಗ ಇನ್ನೊಂದು ಪರಮ ಭಕ್ತರು ತನಕ ನಮಗೆ ಬಹಳ ಪ್ರೇಮ ಅನಿಸ್ತದ. ಸಮರ್ಥ ರಾಮದಾಸ್ ಮಹಾರಾಜರದ ಒಂದು ಒಂದು ದೃಷ್ಟಾಂತವನ್ನು ಹೇಳಲಿಕ್ಕೆ ನನಗೆ ಇಷ್ಟಪಡ್ತೇನೆ. ಏನಪ್ಪಾ ಅಂತಂದ್ರೆ, ಸಮರ್ಥ ರಾಮದಾಸ್ ಮಹಾರಾಜರು ಕಾಶಿ ಒಳಗ ಭಿಕ್ಷಾಟನೆಗೆ ಹೋಗಿದ್ರು. ಅವರು ಮನೆ ಮನೆಗೆ ಭಿಕ್ಷಾಟನೆ ಮಾಡ್ತಿದ್ರು. ಅವಾಗ ಒಂದು ಮನೆಗೆ ಹೋಗಿದ್ರು. ಆ ಅದು ಆ ತಾಯಿ ಮನೆಯಾಗಿತ್ತು. ಅಲ್ಲಿ ಯಾರು ಗಂಡು ಮಕ್ಳು ಇದ್ದಿದ್ದಿಲ್ಲ. ಆ ತಾಯಿ ಹತ್ತಿರ ಹೋಗಿ ಆ ಭಿಕ್ಷಾಂದೇಯಿ ಅಮ್ಮ ನನಗ ಭಿಕ್ಷಾ ಕೊಡು ಅಂತಂದ್ರು. ಸಮರ್ಥ ರಾಮದಾಸ್ ಮಹಾರಾಜರು ಹೆಂಗಿದ್ರು ಅಂದ್ರೆ ಭಾಳ ಯುವಕರಾಗಿದ್ರು, ದಷ್ಟಪುಷ್ಟರಾಗಿದ್ರು, ಭಾಳ ಸುಂದರವಾಗಿದ್ರು. ಅವ್ರು ನೋಡಿದ್ರ ಯಾರೂ ಕೂಡ ಇವ್ರು ಭಿಕ್ಷಾಕ್ ಬರ್ತಾರಪ್ಪ ಅಂತ ಅನಿಸುವಂಗ ಇದ್ದಿದ್ದಿಲ್ರಿ ಸಮರ್ಥ ರಾಮದಾಸ್ ಮಹಾರಾಜರು. ಅವ್ರು ನೋಡಿ ತಾಯಿ ಅವ್ರಿಗೆ ಬೇದ್ರಿ, ಏನಪ್ಪ ನೀನು ಇಷ್ಟೆಲ್ಲ ದಷ್ಟಪುಷ್ಟಿದ್ದಿ, ಶಕ್ತಿವಂತಿದ್ದಿ, ಯಾಕೆ ಭಿಕ್ಷಾ ಮಾಡ್ತೀಯ ಅಂತ ಬೇದ್ರು, ಒದರಾಡಿದ್ರು. ಏನ್ ಬೇಕಾದೆಲ್ಲ ಅಂದ್ರೆ ದುಡ್ಕೊಂತಂದ್ರೆ ಏನ್ ಬೇಕಾದಾಗ್ತದ, ನೀವು ಯಾಕೆ ಬರ್ತೀರಿ ಅಂತಂದು ಎಲ್ಲ ಹೇಳಿದ್ರು. ಅವಾಗ ಅವ್ರು ಹೇಳಿದ್ರು ಸಮರ್ಥ ರಾಮದಾಸ್ ಮಹಾರಾಜರು, ಜೈ ಗುರುನಾಥ, ಜೈ ಗುರುದೇವ್ ಅಂತಂದು ಹೇಳಿ ಕಿವಿ ಮುಚ್ಕೊಂಡ್ರು. ಅವ್ರು ಅಂದಿದ್ದೆಲ್ಲ ಅನಿಸ್ಕೊಂಡು ಏನ್ ಮಾಡಿದ್ರು, ಅವ್ರದ್ದೊಂದು ಸಂಕಲ್ಪ, ಸಮರ್ಥ ರಾಮದಾಸ್ ಮಹಾರಾಜರದ್ದು ಒಂದು ಸಂಕಲ್ಪ ಏನಾಗಿರ್ತದಪ್ಪ ಅಂತಂದ್ರ, ಪ್ರತಿಯೊಂದು ನೆಲೆಯನ್ನ ಪಾವನ ಮಾಡಬೇಕು, ಪ್ರತಿಯೊಂದು ವ್ಯಕ್ತಿಯಲ್ಲಿ ಪರಮಾತ್ಮನ ಒಂದು ಜ್ಯೋತಿಯನ್ನು ಬೆಳಗಿಸ್ಬೇಕು ಅನ್ನುವಂಥದ್ದು ಸಮರ್ಥರಲ್ಲಿರ್ತಕ್ಕಂಥ ಒಂದು ಸಂಕಲ್ಪ. ಅದೇ ತೆರನಾಗಿ ಅವರು ವಿಚಾರ ಮಾಡಿದ್ರು, ಈ ತಾಯಿ ಕಡೆಯಿಂದ ಏನಪ್ಪ ನಾ ಭಿಕ್ಷಾ ತಗೊಂಡ ಹೋಗ್ಬೇಕು ಅಂತನ್ನುವಂಥ ಒಂದು ಸಂಕಲ್ಪ ಇಟ್ಕೊಂಡು ಅವ್ರು ಅಲ್ಲೇ ಕುಳಿತುಕೊಂಡ್ರು. ಆ ತಾಯಿ ಹೇಳಿದ್ರೆ, ನೀ ಇಲ್ಲೇ ಕೂತ್ರು ಕೂಡ ನಾನು ನಿನಗ ಭಿಕ್ಷಾ ಕೊಡುದಿಲ್ಲ, ಜ್ಞಾನ ಮಾಡ್ಕೋತ ಕೂತ್ರು, ನೀ ಜ್ಞಾನ ಮಾಡ್ಕೋತ ಕೂತ್ರು ನಾನು ಭಿಕ್ಷಾ ಕೊಡು, ಭಿಕ್ಷಕ್ಕೆ ಹಾಕುದಿಲ್ಲ, ನೀವು ನೀವು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ಅಂತಂದು ಹೇಳಿ. ಅವಾಗ ಸಮರ್ಥ ರಾಮದಾಸ್ ಮಹಾರಾಜರು ಹೋಗ್ಲಿಲ್ರ. ಅವ್ರು ಶ್ರೀರಾಮ ನಾಮ ಜಪವನ್ನ ಮಾಡಿದರು. ಶ್ರೀರಾಮ ನಾಮದೊಳಗೆ ಎಂಥ ಶಕ್ತಿ ಐತಿ ಅಂತಂದ್ರ, ಆ ರಾಮನಾಮದಿಂದ ಐತಿ ಇಡೀ ಜಗತ್ತನ್ನು ಉದ್ಧಾರ ಮಾಡುವಂತ ಶಕ್ತಿ ರಾಮನಾಮ ಒಳಗೆ.
ರಾಮನಾಮ ಒಳಗ ಮಾಧುರ್ಯತೆ ಅದ. ರಾಮನಾಮ ಒಳಗ ನಮ್ಮ ಭವರೋಗವನ್ನು ಕಳೆಯುವಂಥ ಶಕ್ತಿ ಆ ಅದ್ರೊಳಗದ. ಆ ರಾಮನಾಮವನ್ನ ಸಮರ್ಥ ರಾಮದಾಸರು ಅದನ್ನ ನಡೆ ನುಡಿ ಒಳಗೆ ನುಡಿಸ್ಕೊಂಡು ಇತ್ತಲ ಜಗತ್ತಿಗೆ ಸಾರಿ ಹೋದ್ರು. ಇವತ್ತು ನಾವು ನಾವು ಅಂತೀವ್ರಿ, ಜೈ ಶ್ರೀರಾಮ್ ಜೈ ಜೈ ರಾಮ್ ಜೈ ಶ್ರೀರಾಮ್ ಜೈ ಜೈ ರಾಮ್ ಅಂತಂದೇಳಿ. ಅಂಥ ಶಕ್ತಿ ಅದನ್ನ ಅವರು ನಾಮಸ್ಮರಣೆ ಮಾಡ್ಕೋತ ಕುಳಿತರು. ಸಂಜೆ ನಾಲ್ಕೈದಾದ್ರೂ ಕೂಡ ಅವ್ರು ಹೇಳಲಿಲ್ಲ ರಾಮದಾಸ್ ಮಹಾರಾಜರು. ತಾಯಿ ಬಾಗಲ ತೆಗೆದ ನೋಡಿದ್ರು. ನೋಡಿದ ಕೂಡಲೇ ಅವಾಗ ಕೆಟ್ಟ ಸಿಟ್ಟು ಬತ್ರಿ. ಮುಂಜಾನೆ ಬೇದನಿ ಇನ್ನೂರಿಗೆ ಇವರು ಸ್ವಾಮಿಗಳು ಇದ್ದಿಲ್ಲ, ಇನ್ನು ಬಿಡಬಾರ್ದಂತಂದು ಹೇಳೈತ್ಲೆ ಮತ್ತೆ ಬಂದು ಬಾಯಿ ಬಂದಂಗ ಸರ ಸಮರ್ಥ ರಾಮದಾಸ್ ಮಹಾರಾಜರು ಹೇಳಿದ್ರು, ನೀವು ನೀವು ಹೋಗಂಗಿಲ್ಲ, ನೀವು ನಿಮಗೆ ಕೊಡೋದು ನಿಮಗೆ ಬಿಡೋದಿಲ್ಲ ಅಂತಂದು ಹೇಳಿ, ನೀವು ಭಿಕ್ಷೆ ಕೊಡ್ತಕ್ಕ ಹೋಗೋದಿಲ್ಲ ಅಂತಂದು ಹೇಳಿ ಒಳಗೆ ಹೋಗಿ ಏನಾಯ್ತು ಅಂದ್ರೆ ಮುಸುರಿ ಅರ್ಬಿ ತೊಗೊಂಡು ಬಂದು ಏನಾಯ್ತಪ್ಪ ಅಂತಂದ್ರೆ ಅವ್ರ ಜೋಳಿಗೆ ಒಳಗೆ ಹಾಕಿರ್ತ, ಜೋಳಿಗೆ ಅವ್ರ ಮುಸುರಿ ಅರ್ಬಿ ತೊಗೊಂಬಂದು. ಅವಾಗ ಅವ್ರು ಸಮರ್ಥ ರಾಮದಾಸ್ ಮಹಾರಾಜರಂದ್ರತ್ತ, ನೋಡಿ ನನ್ನ ಸಂಕಲ್ಪ ಈಡೇರಿಸುವ ತಾಯಿ, ನನ್ನ ಸಂಕಲ್ಪ ಈಡೇರಿಸುವ ಧನ್ಯೋಸ್ಮಿ ತಾಯಿ, ನೀ ನನ್ನ ಭಿಕ್ಷೆ ಹಾಕಿದಿ, ನೀ ಗುರುವಿಂದ ಏನಪ್ಪ ಅಂದ್ರೆ ಅಲ್ಲಗಳಿಲ್ಲ, ನನಗೆ ನಿನ್ನ ನಿನ್ನ ಮ್ಯಾಲ ಭಾಳ ನನಗೆ ಪ್ರೇಮ ಬಂದೈತಿವ, ಪ್ರೀತಿ ಬಂದೈತಿ, ನಿನಗೆ ಒಳ್ಳೇದು ಮಾಡಲಿ ದೇವ್ರ ಪರಮಾತ್ಮ ಅಂತಂದು ಹೇಳಿ ಅವರು ಸಮರ್ಥ ರಾಮದಾಸ್ ಮಹಾರಾಜರು ಹೋದ್ರತ್ರಿ. ಹೋದಿಂದ ಈ ತಾಯಿಗೆ ಹೆಂಗೆ ಅನಿಸ್ತಪ್ಪ ಅಂತಂದ್ರೆ ಅವ್ರು ಹೋಗೋ ತಡ ಇಲ್ಲದೆ ತಾಯಿ ಕಳವಳ ಆಗತ್ರಿ. ಸಮರ್ಥರಿಗೆ, ಸದ್ಗುರುಗಳಿಗೆ, ಶಿವಗಳಿಗೆ ನಾವು ಏನಾರೇ ಒಂದು ನಜರ್ ಚುಕ್ ಅಂದ್ರೆ ಹೆಂಗ ಕಾಡ್ತೈತಿ ಗೊತ್ತಿಲ್ರಿ. ಅದಕ್ಕೆ ಹೇಳ್ತಾರೆ ಗುರುಗಳನ್ನ ಸದ್ಗುರುಗಳನ್ನ ನಾವು ಬಹಳ ವಿನೀತ ಭಾವದಿಂದ ನೋಡ್ಕೋಬೇಕು, ಬಹಳ ಅಂತಃಕರಣದಿಂದ ನೋಡ್ಕೋಬೇಕು ಅನ್ನುವಂಥ ಮಾತನ್ನ ಸದ್ಗುರುಗಳು ಹೇಳ್ಯಾರ. ಅದು ಸತ್ಯ. ಹಿಂದಾಗಡೆ ಆ ತಾಯಿಗೆ ಒಟ್ಟ ಸಮಾಧಾನ ಆಗ್ಲಿಲ್ಲ. ನೋಡೋಣ ಅಂತಂದೇಳಿ ಅವತ್ತೊಂದು ದಿವಸ ಕಳಿತಾಳು, ನಿದ್ದೆ ಹತ್ತುದಿಲ್ಲ. ಮರು ದಿವಸನೂ ಕೂಡ ಅದೇ ಹಳಾಳಿ ಹಾಕಿರ್ತೈತೆ. ಮಗ್ಗಲ್ಕಿಂದ ಅವ್ರ ಹೆಣ್ಮಕ್ಳ ಜೊತೆ ಮಾತಾಡ್ಕೋತ, ನೀನು ಒಬ್ರು ಸದ್ಗುರುಗಳು ಬಂದಿದ್ರು, ನಾ ಏನೋ ತಿಳಿಲಾರ್ದ ಬಾಯಿ ಬಂದಂಗ ನೀ ನನ್ನ ನಿದ್ದೆ ಹತ್ತುವಲ್ತು, ಸಮಾಧಾನ ಆಗವಲ್ತು, ಎಲ್ಲಿ ನನ್ ತಪ್ಪಿತು ಗೊತ್ತಾಗ್ಲಿಲ್ಲ ತಂದಾಗ ಅಲ್ಲಿ ಇರ್ತಕ್ಕಂಥ ಆಧ್ಯಾತ್ಮಿಕವುಳ್ಳಂಥ ಒಂದು ತಾಯಿ, ನೋಡಮ್ಮ ನಿನಗಿಷ್ಟು ಕಾಡ್ಸಕತ್ತೈತಪ್ಪ ಅಂತಂದ್ರ ಅವ್ರು ನಿಜವಾಗ್ಲೂ ಎಂಥ ಗುರುಗಳಾಗಿರಪ್ಪ ಅಂತಂದ್ರೆ ಸಾಮಾನ್ಯ ಗುರುಗಳಲ್ಲ, ಅವರು ಸಮರ್ಥರಲ್ಲಿ ಸಮರ್ಥರು ಇರಬೇಕು. ನೀವು ಒಂದು ಸ್ವಲ್ಪ ಅವ್ರ ಜೊತೆ ಏನಪ್ಪ ಅಂದ್ರೆ ಅವ್ರು ಎಲ್ಲಿದಾರ ಹೋಗಿ ಏನಪ್ಪ ಅಂದ್ರೆ ಅವ್ರು ಕ್ಷಮಾ ಕೇಳು ಅಂತಂದು ಹೇಳ್ತಾರೆ. ಅವಾಗ ಆ ತಾಯಿ ಏನ್ ಮಾಡ್ತಾಳಪ್ಪ ಅಂತಂದ್ರ ಮರುದಿವ್ಸ ಮುಂಜಾನೆಯಿಂದ ಅವ್ರು ಎಲ್ಲಿದಾರ ಅಂತಂದು ಹೇಳಿ ಹುಡುಕಾಡ್ಕೊತ ಹೋಗ್ತಾಳು. ಹೋದಾಗ ಸಾಯಂಕಾಲ ಆದ್ರೂ ಕೂಡ ಸಿಗುದಿಲ್ರಿ. ಸಂಜೆಕ್ ಆರು ಗಂಟೆಕ ಗುಡ್ಡದ ಮೇಲೆ ಒಂದು ದೀಪದ ಮೇಲೆ ರಾಮ ಮಂದಿರ ಇರ್ತೈತಿ, ಅಲ್ಲಿ ಜ್ಯೋತಿ ಬೆಳಗುತ್ತಿರ್ತೈತಿ. ಅಲ್ಲಿ ಅವ್ರು ನೋಡಿದಂಗ ಅನಸ್ತದ, ಮೊನ್ನೆ ಬಂದವ್ರು ಇವರೇ ಇರ್ಬೇಕಲ್ಲ ಅಂತಂದೇಳಿ ಹುಡುಕ್ಯಾಡ್ಕೊತ ಮ್ಯಾಲ ಹೋಗ್ಕೊಳ್ಳು. ಅವಾಗ ಅವರೇ ಇರ್ತಾರೆ, ಸಮರ್ಥ ರಾಮದಾಸರು ಇರ್ತಾರ. ತಾಯಿ ಬಂದ ಅವ್ರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನ ಹಾಕ್ತಾರ. ತಪ್ಪಾಗಿತ್ರಿ ಅಪ್ಪ, ನಮಗ್ ನಿಮಗ್ ತಿಳಿಲಾರ್ದ ಏನೋ ಒಂದು ಮಾತು ಅಂದ್ಬಿಟ್ಟು ನಮ್ಮನ್ನ ಕ್ಷಮಾ ಮಾಡ್ರಿ ಅಂತಂದೇಳಿ. ಅವಾಗ ಸಮರ್ಥ ರಾಮದಾಸ ನೋಡ್ರಿ, ಸಮರ್ಥರಲ್ಲಿ ಎಂಥ ಅಂತಃಕರಣ ಇರ್ತೈತೆ ಅಂದ್ರ ನೀವು ಏನು ನೋವು ಮಾಡಿದ್ರು ನಿಮ್ಮನ್ನ ಒಪ್ಕೋತಾರ, ತಪ್ಕೋತಾರ, ನಿಮ್ಮನ್ನ ಒಪ್ಕೋತಾರ. ಸದ್ಗುರುಗಳಂದ್ರನ ಹಂಗ. ನೀವು ಎಂಥ ತಪ್ಪು ಮಾಡಿದ್ರು ಕೂಡ, ನೀವು ಏನ ತಪ್ಪು ಮಾಡಿದ್ರು ಕೂಡ ಅಪ್ಕೋವಂತ ಶಕ್ತಿ ಉಳ್ಳಂತ ಶಕ್ತಿ ಯಾರಾದ್ರೂ ಸದ್ಗುರುಗಳು ಅನ್ನುವಂಥದ್ದನ್ನ ಸಮರ್ಥ ರಾಮದಾಸ್ ಮಹಾರಾಜರ ಒಂದು ಜೀವನ ಚರಿತ್ರೆ ಒಳಗೆ ನಾವು ನೋಡ್ತೀವಿ. ಅವ್ರನ್ನ ಎಬಿಷೆ, ತಾಯಿನ ಎಬಿಷೆ, ಅಮ್ಮ ನೀ ಯಾಕೆ ಹಾಳಾಡ್ಸಕತ್ತೀವ ತಾಯಿ, ನೀ ಮಾಡಿರ್ತಕ್ಕಂಥ ಪುಣ್ಯ ಎಂಥ ಕೆಲಸ ಮಾಡಿದ್ಪ ಅಂತಂದ್ರ ನೀ ಆವತ್ತು ನೀ ಏನು ಭಿಕ್ಷಾ ಕೊಟ್ಟಿದ್ದಿಲ್ಲ, ಇವತ್ತು ನೋಡ್ರಿ ರಾಮ ಮಂದಿರದೊಳಗ ಎಲ್ಲ ಕಡೆಯಲ್ಲಿ ಹಣತೆ ಒಳಗ ದೀಪ ಹತ್ತಿದಿಲ್ಲ, ಅದು ನಿನ್ನ ಪುಣ್ಯ ಅಂತನ್ನುವಂಥದ್ದನ್ನ ಹೇಳ್ತಾರೆ. ನೋಡ್ರಿ ಭಕ್ತಿ ಅನ್ನುವಂಥದ್ದು ಹೆಂಗದ. ಅವಾಗ ಆಕೆ ಆಶ್ಚರ್ಯಚಕಿತಾಗಿ ನೋಡ್ತಾಳ್ರಿ, ನಾನ್ ಕೊಟ್ಟಿದ್ದು ಇದು ಮುಸ್ರಿ ಅರಿಬಿ ನೀವೆಲ್ಲ ಹೆಂಗ್ ಮಾಡಿದ್ರಿ ಅಂತನಾಗ, ನೋಡಮ್ಮ ನೀನು ನನಗ ಭಿಕ್ಷಾ ಕೊಟ್ಟಿದ್ದಂದ್ರ ನಾನು ಹೊಟ್ಟೆ ತುಂಬ್ತಿತ್ತು, ನಾನೊಬ್ಬ ಏನಪ್ಪ ಅಂತಂತಂದ್ರ ಸಂತೃಪ್ತನಾಗ್ತಿದ್ನಿ. ಇವತ್ತ ಈ ಪುಣ್ಯ ಎಂತಾದ ನೀ ಭಿಕ್ಷೆ ಮಾಡಿರ್ತಕ್ಕಂಥ ಪುಣ್ಯ ಎಂತಾದಾಗೈತಪ್ಪ ಅಂತಂದ್ರ ಇಡೀ ಊರಿಗೆ ಊರ ರಾಮ ರಾಮ ಮಂದಿರ ದೇವಸ್ಥಾನದ ತುಂಬ ಜ್ಯೋತಿ ಬೆಳಗಾಕತೈತಲ್ಲ, ಆ ಪ್ರಕಾಶದ ಪುಣ್ಯ ನಿನಗೆ ಸಲ್ತದ ಮಾತನ್ನುವಂಥ ಮಾತನ್ನ ಹೇಳ್ತಾರೆ ರಾಮದಾಸರು. ಹೇಳಿದಾಗ ಆಕೆಗೆ ಬಹಳ ಬಹಳ ಅಂದ್ರೆ ಬಹಳ ಪಶ್ಚಾತ್ತಾಪ ಆಗ್ತದ. ಇಷ್ಟೆಲ್ಲಾ ಹೇಳಿದ್ರು ಕೂಡ ನಮ್ಮನ್ನ ಸಮರ್ಥ ರಾಮದಾಸ್ ಮಹಾರಾಜರು ನಮ್ಮನ್ನ ಒಪ್ಕೊಂಡ್ರಲ್ಲ ಅಂತ ಹೇಳಿ ಮುಂದ ಆ ತಾಯಿ ಏನ್ ಮಾಡ್ತಾರ, ಸಾಕಷ್ಟು ಸಂಪತ್ತನ್ನು ಹೊಂದಿರತಕ್ಕಂಥ ಮಹಾತಾಯಿ ಆಗಿರ್ತಾಳು. ಆಕಿ ಇಂಥ ಸತ್ಸಂಗದ ಕಾರ್ಯಕ್ರಮದಾಗ ಪಾಲ್ಗೊಂಡ ಇಂಥ ಸತ್ಸಂಗಗಳನ್ನು ನಡೆಯುವಂತ ಕೆಲಸ ಮಾಡ್ತಾರೋ. ಅದೇ ತೆರನಾಗಿ ಸಮರ್ಥ ರಾಮದಾಸ್ ಮಹಾರಾಜರು ಎಂಥ ಜೀವನವನ್ನ ನಡೆಸ್ತಾರಪ್ಪ ಅಂತಂದ್ರ ಹಗಲು ರಾತ್ರಿ ಹಗಲು ರಾತ್ರಿ ಸರ ರಾಮನ ಜಪವನ್ನ ಮಾಡಿ ಹದಿಮೂರು ಕೋಟಿಯಷ್ಟು ರಾಮ ಜಪವನ್ನ ಬರೆದ ಶ್ರೀರಾಮನನ್ನ ಸಾಕ್ಷಾತ್ಕಾರ ಮಾಡಿಕೊಂಡಿರ್ತಕ್ಕಂಥ ಸಮರ್ಥರು ಯಾರಾದ್ರೂ ಇದ್ರದ ಸಮರ್ಥ ರಾಮದಾಸ್ ಮಹಾರಾಜರು ಅನ್ನುವಂಥದ್ದನ್ನ ನಾ ಅವರನ್ನ ಬಹಳ ಪ್ರೇಮ ಭಾವದಿಂದ ಭಕ್ತಿಯ ಭಾವದಿಂದ ನೆನೆಸ್ತಾ, ಇವತ್ತು ನೀವು ಏನ್ ಈ ಕಾರ್ಯಕ್ರಮದಾಗ ಕೊಂಡು ಕೂತೀರಿ, ನಿಮ್ಮಂಥ ಪುಣ್ಯವಂತರು ಇಲ್ಲಿ ಯಾರಿಲ್ಲ. ನಿಮ್ಮ ನಿಮ್ಗೆ ಯಾರಿಗುಂಟು ಯಾರಿಗಿಲ್ಲ ಲಾಭ ಇದ್ರೆ ಈ ಪುಣ್ಯ ಎಲ್ಲಿ ಸಿಗುದಿಲ್ರಿ. ನಿಮಗೆ ಏನಾದ್ರೂ ಸಿಕ್ಕೈತಪ್ಪ ಅಂತಂದ್ರ ಇಲ್ಲಿ ನೀವು ಪುಣ್ಯವನ್ನ ಪಡೆದುಕೊಳ್ಳಲಿಕ್ಕೆ ನೀವು ಬಂದಿರಿ, ಪುಣ್ಯವನ್ನ ಸಂಪಾದನೆ ಮಾಡಿಕೊಳ್ಳಲಿಕ್ಕೆ ಬಂದಿರಿ, ನಿಮ್ಮ ಆತ್ಮ ಸಾಕ್ಷಾತ್ಕಾರವನ್ನು ಮಾಡ್ಲಿಕ್ಕೆ ಬಂದಿದ್ರಿ, ಅಂತಃಕರಣವನ್ನು ತುಂಬಲಿಕ್ಕೆ ಬಂದಿದ್ರಿ. ನಿಮ್ಮೆಲ್ಲರ ಜೀವನದಲ್ಲಿ ನಿಮ್ಮೆಲ್ಲಾ ಕುಟುಂಬಗಳಲ್ಲಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳು ದೂರಾಗಿ ಈ ದಿವ್ಯ ವೇದಿಕೆಯ ಮೇಲೆ ಆ ಸದ್ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಎರಡು ಮಾತುಗಳಿಗೆ ಮಂಗಲ ಹಾಡ್ತೀನಿ. ರಾಜಾಧಿರಾಜ ಸದ್ಗುರುನಾಥ್ ಮಹಾರಾಜ್ ಕಿ ಜೈ. ಜೈ ಶ್ರೀ ಗುರುದೇವ ದತ್ತ. ಇಲ್ಲಿವರೆಗೆ.